ತಂದೆ ತಾಯಿಗೆ ಮಹತ್ವ ಸಿಗದೇ ಇರತಕ್ಕಂಥ ಕಾಲದಲ್ಲಿ ಮಹತ್ವ ಸಿಗ್ಲಿ ಬಿಡ್ಲಿ, ಅದೇನಾದ್ರೂ ಅವ್ರ ಪಾಡಿಗೆ ಅವ್ರು, ಇವ್ರ ಪಾಡಿಗೆ ಇವರು, ಆ ಹಿಂಸೆ ಕೊಡ್ತಾರಲ್ಲ ರೀ. ಜೀವ ಕೊಟ್ಟಿರ್ತಕ್ಕಂಥ ಜೀವಗಳಿಗೆ ಈ ಹುಟ್ಟಿದವರು ಹಿಂಸೆ ಕೊಡ್ತಾರೆ. ಅದನ್ನ ನೋಡೋದು, ಅದನ್ನು ಸಿನಿಮಾಗಳು ಬೇಕಾಟ.
ಹೌದು.
ಯಾವ್ದು ಯಾವುದೋ ಒಂದು ಮೊನ್ನೆ ನಮ್ಮ ಪುನೀತಂದು ಯಾವುದೋ ಒಂದು ಸಿನಿಮಾ ಮಾಡಿದ್ ನನಗೇನಿಸ್ತು, ಹಾಡಿನಾಗೆ ಹೇಳ್ತೀವಲ್ಲ ನಾವು ಆರಾಮಾಗಿ ಇಟ್ಟೆಲ್ಲ ಯಾಕೆ ಕೋಟಿ ಕೋಟಿ ಖರ್ಚು ಮಾಡಬೇಕು ನಾವು.
ಹೌದು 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 ಹೌದು.
ನಾನು ಅವಾಗ ನಾನು ಒಂದು ಹಾಡನ್ನು ಬರ್ದೆ ರೀ ನಾ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿಸ್ವದಿ ಬ್ಯಾಡೋ ಮುದಿ ತಾಯಿಯನ್ನ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿಸ್ವದಿ ಬ್ಯಾಡೋ ಮುದಿ ತಾಯಿಯನ್ನ. ಏಟು ತಾಳುವ ತ್ರಾಣದಕ್ಕ ಇಲ್ಲ, ಹೊಡಿಯ ಬ್ಯಾಡಂತ ಹಿಡಿತೈತು ಕಾಲ. ಎಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿಸ್ವದಿ ಬ್ಯಾಡೋ ಮುದಿ ತಾಯಿಯನ್ನ. ಹೊತ್ತು ನೂರೆಂಟು ದೇವರಿಗರಿಕೆ, ಹೆತ್ತ ಒಬ್ಬಾನೆ ಮಗ ನೀನು ಕುಲಕ್ಕೆ. ಹುಟ್ಟಿ ಬಂದಾದಿ ಕೊಟುಕೋತ ಕಷ್ಟ, ಕಾಣುವುದಿಲ್ಲಪ್ಪ ಆ ತ್ರಾಸ ಬೆಟ್ಟ. ಗಂಡು ಮಗ ಅಂತ ಸಹಿಸೇತು ಎಲ್ಲ, ಭಂಡ ಮಗ ನೀನು ನಿನಗರಿಕೆಯಿಲ್ಲ. ಆಗಲಿಲ್ಲಪ್ಪ ನೀ ಮನಿಯ ದೀಪ, ಹೆತ್ತ ಜೀವಕ್ಕ ನೀನೊಂದು ಶಾಪ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿಸ್ವದಿ ಬ್ಯಾಡೋ ಮುದಿ ತಾಯಿಯನ್ನ. ಸುಟ್ರು ಸುಡದಟ್ಟು ಐತಪ್ಪ ಆಸ್ತಿ, ಮನಿಗೆ ಒಬ್ಬಾನೆ ಮಗನನ್ನು ಪ್ರೀತಿ. ಹೆತ್ತ ತಾಯಿ ತಂದಿಗದು ಬಾಳ ದಿವಸ, ಉಳಿಯಲಿಲ್ಲಪ್ಪ ವಿಧಿಗೈತೋ ಮೋಸ. ಮೂಲ ನಕ್ಷತ್ರದೊಳಗುಟ್ಟಿದವನೇ, ಹುಟ್ಟ ನುಂಗಿದೊ ನೀ ತಂದಿಯನ್ನೇ. ಮುದ್ದು ಮುಖ ನೋಡಿ ತಾಯಿ ಸಹಿಸಿಯಲ್ಲ, ಕುಡಿಸಿ ಬೆಳೆಸ್ಯಾಳು ತನ್ನದಿಯ ಹಾಲ. ಇಷ್ಟು ಕಟುಕಾಗ ಬ್ಯಾಡಪ್ಪ ಮಗನ, ಝಾಡಿಸ್ವದಿ ಬ್ಯಾಡು ಮುದಿ ತಾಯಿಯನ್ನ.
ಅದು ಈ ತಂದೆ ತಾಯಿಯ ಆ ತಾಯಿಯ ಒಳಲಾಟ ಹೆಂಗಿದೆ ಅಂದ್ರೆ, ಒಬ್ಬ ಮಗ ಅಂದ್ರೆ ಅದು ಅದ್ಭುತವಾದಂತಹ ಸಾಲುಗಳಿದೆ. ಯಾಕಂದ್ರೆ ಒಬ್ಬ ಮಗನ ಜೀವನ, ಆತನ ರಾಶಿ, ಆತನ ಹುಟ್ಟಿದಾಗ ಆಗಿರುವಂತಹ ಕಥೆಗಳು, ಆತನ ಒಟ್ಟಾರೆಯಾಗಿ ಆ ಜೀವನವನ್ನ ಅಂದ್ರೆ ಮಕ್ಕಳು ನಾವೇನೇ ಆದ್ರೂ ಕೂಡ ಸರ್, ನಾವ್ ಎಷ್ಟೇ ನಾವೇನೇ ಮಾಡಿದ್ರು ಕೂಡ ನಮ್ಗೆ ಕ್ಷಮಿಸೋ ಎರಡು ವ್ಯಕ್ತಿಗಳಂತಂದ್ರೆ ಅವೆರಡು ಜೀವಗಳಂತ ಹೇಳ್ಬೋದು. ನಾವೇನೇ ತಪ್ಪು ಮಾಡಿರ್ಬೋದು, ಏನೇ ಮಾಡ್ಬೋದು ನಾವು.
ಇವತ್ತು ಎಲ್ಲ ದೇವ್ರ ಹೊತ್ತಕ್ಕೆ ಏನೇನೋ ತಿರ್ಗಾಡ್ತೀವಿ, ಏನೇನೋ ಮಾಡ್ತೀವಿ. ಮನೆಯೊಳಗೆ ಇಡೀ ವಿಶ್ವ ನೋಡ್ತಕ್ಕಂಥ ಜೀವ ಕೊಟ್ಟಿರ್ತಕ್ಕಂಥ ಜೀವಕ್ಕೆ ನಾವು ಅದಕ್ಕೆ ಬೆಲೆನೇ ಇಲ್ಲ ಅಂದಾಗ ಮನುಷ್ಯ ಎಷ್ಟು ಕೃತಜ್ಞ ಅನ್ನೋದನ್ನ ಅದಕ್ಕೆ ಪದಾನೇ ಇಲ್ಲ ರೀ.
ನಿಜ.
ಅಷ್ಟು ದಾಟಿ ಮೇರೆ ಮೀರಿ ಹೋಗಿರ್ತಕ್ಕಂಥ ಕೆಟ್ಟ ಮನುಷ್ಯ ರೀ.